ಜನರು ಆಸ್ತಿ ಮಾಡೋ ಬದಲು ತಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಅದಕ್ಕಾಗಿ ಅವರಿಗೆ ಅಗತ್ಯವಾದ ಶಿಕ್ಷಣ ನೀಡಿ ಅಂತ ಪೊನ್ನಂಪೇಟೆ ತಾಲೂಕು ತಹಶೀಲ್ದಾರ್ ಮೋಹನ್ ಕುಮಾರ್ ಹೇಳಿದ್ದಾರೆ. ವಿರಾಜಪೇಟೆಯ ಅಂಬೇಡ್ಕರ್ ಭವನದಲ್ಲಿ ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ವಿರಾಜಪೇಟೆ ಪುರಸಭೆ, ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ್ದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿ, ಇಂದು ದೇಶದಲ್ಲಿ ಅನೇಕ ಜಾತಿ ಧರ್ಮಗಳಿದ್ದರೂ ಎಲ್ಲರೂ ಒಂದುಗೂಡಿ ಮುನ್ನಡೆಯುತ್ತಿದ್ದಾರೆ. ಅದಕ್ಕೆ ನಮ್ಮ ಸಂವಿಧಾನವೇ ಕಾರಣವಾಗಿದೆ. ಕಟ್ಟಕಡೆಯ ವ್ಯಕ್ತಿಗಳು ನಿತ್ಯ ಶೋಷಣೆಗೆ ಒಳಗಾಗ್ತಾರೆ, ಅವರಿಗೂ ಈ ಸಂವಿಧಾನವೇ ರಕ್ಷಣೆಯಾಗಿದೆ. ಇಂದು ಡಾಕ್ಟರ್ ಅಂಬೇಡ್ಕರ್ ಪಡೆದ ಪದವಿಯನ್ನ ಯಾರೂ ಪಡೆದಿಲ್ಲ, ಯಾಕೆಂದ್ರೆ ಅವರಿಗೆ ಶಿಕ್ಷಣದ ಮೇಲಿದ್ದ ಒಲವು. ಇದರಿಂದಾಗಿ ಇಡೀ ಜಗತ್ತು ತಿರುಗಿ ನೋಡುವಂತಹ ಸಂವಿಧಾನವನ್ನ ಭಾರತ ದೇಶಕ್ಕೆ ನೀಡಿದರು. ಜನರಿಂದ ಜನರಿಗಾಗಿ ಎಂಬ ಧ್ಯೇಯ ಹೊಂದಿರುವ ಶ್ರೇಷ್ಠ ಸಂವಿಧಾನ ನಮ್ಮದಾಗಿದೆ. ಈ ಸಂವಿಧಾನದಿಂದಾಗಿ ಕೆಳಸ್ತರದ ಜನಾಂಗದವರಾದ ಇಂದಿನ ರಾಷ್ಟ್ರಪತಿಗಳು ದೇಶದ ಪ್ರಥಮ ಪ್ರಜೆಯಾಗಲು ಸಾಧ್ಯವಾಗಿದೆ ಎಂದರು. ಸಂವಿಧಾನದ ಮೂಲಕ ಹೆಣ್ಣು ಮಕ್ಕಳಿಗೆ ನೀಡಿದ ಸಮಾನತೆ ಮಹತ್ವದಿಂದಾಗಿ ಇಂದು ಮಹಿಳೆಯರು ಕೂಡ ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ವಿದ್ಯಾರ್ಥಿಗಳು ಅಂಬೇಡ್ಕರ್ ಅವರ ಬದುಕಿನ ಅವಲೋಕನ ಮಾಡಬೇಕು. ಸಂವಿಧಾನದ ಅರಿವು ಹೊಂದುವ ಮೂಲಕ ಉತ್ತಮ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೇರುವ ಸಂಕಲ್ಪ ಮಾಡಿ ಎಂದು ಮೋಹನ್ ಕುಮಾರ್ ಅವರು ತಿಳಿಸಿದರು.
ತಮಗೆಲ್ಲ ತಿಳಿದ ಹಾಗೆ ನಮ್ಮ ದೇಶಕ್ಕೆ ಬ್ರಿಟಿಷರು ವ್ಯಾಪಾರಕ್ಕೋಸ್ಕರ ಬರ್ತಾರೆ. ಸತತವಾಗಿ ಒಂದು ಇನ್ನೂರು ವರ್ಷ ನಮ್ಮ ದೇಶನ ಆಳ್ತಾರೆ. ತದನಂತರ ಎಲ್ಲ ಸ್ವತಂತ್ರ ಹೋರಾಟಗಾರರ ಹೋರಾಟದ ನಂತರ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಲಭಿಸ್ತದೆ. ಸೊ ಸ್ವತಂತ್ರ ಲಭಿಸಿದ್ರು ಸಹ ನಮ್ಮ ದೇಶ ಬಂದ್ಬಿಟ್ಟು ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ದೇಶ, ಅನೇಕ ಜಾತಿ ಧರ್ಮಗಳಿಂದ ಕೂಡಿರ್ತದೆ. ನಮ್ಮ ದೇಶಕ್ಕೆ ನಮ್ಮದೇ ಆದಂಥ ಒಂದು ಪ್ರತ್ಯೇಕವಾದ ಒಂದು ಸಂವಿಧಾನ ರಚನೆ ಆಗಬೇಕು. ಈ ಒಂದು ಸಂವಿಧಾನ ರಚನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಅನೇಕ ಸಮಿತಿಗಳಾಗುತ್ತೆ ಅಂತ ಈಗಾಗಲೇ ವಿಶೇಷ ಭಾಷಣಕಾರರು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಮಗೆಲ್ಲ ತಿಳಿಸಿದ್ದಾರೆ. ದಯವಿಟ್ಟು ವಿದ್ಯಾರ್ಥಿನಿಗಳು ದಯವಿಟ್ಟು ಸೈಲೆಂಟ್ ಆಗಿರಬೇಕು.
ಅಂಬೇಡ್ಕರ್ ಭವನ ಸಮಿತಿ ಸದಸ್ಯರಾದ ವಿ ಕೆ ಸತೀಶ್ ಮಾತನಾಡಿ, ನಮ್ಮ ಸಂವಿಧಾನ ದೇಶದ ಜನರನ್ನ ಸಶಕ್ತಗೊಳಿಸಿದೆ, ಸರ್ವರಿಗೂ ಸಮಾನತೆಯನ್ನು ಒದಗಿಸಿದೆ, ಮೂಲಭೂತ ಹಕ್ಕುಗಳು ಕರ್ತವ್ಯವನ್ನ ನೀಡಿದೆ. ಭಾರತಕ್ಕೆ ಸಂವಿಧಾನವೇ ದೊಡ್ಡ ಬಲ. ನಮ್ಮ ಸಂವಿಧಾನವು ನಮ್ಮೆಲ್ಲರನ್ನ ರಕ್ಷಿಸುವ ಬಹುದೊಡ್ಡ ಕಾನೂನಾಗಿದೆ ಎಂದರು.
ಸಂವಿಧಾನ ದಿನವನ್ನಾಗಿ ಆಚರಣೆ ಮಾಡಬೇಕಂತೇಳಿ ಘೋಷಣೆ ಮಾಡ್ತಾರೆ, ಅದನ್ನ ಕಾರ್ಯರೂಪಕ್ಕೂ ತರ್ತಾರೆ. ಅರ್ಥ ಮಾಡ್ಕೊಳ್ಳಿ ಈ ಸಂವಿಧಾನದ ಮಹತ್ವ ಎಷ್ಟಿದೆ ಅಂತೇಳಿ. ನಿಮ್ಮಲ್ಲಿ ಏನಕ್ಕೆ ಈ ಸಂವಿಧಾನದ ಬಗ್ಗೆ ಅರಿವನ್ನ ಮೂಡಿಸ್ಬೇಕು ಅಂತ ಹೇಳಿದ್ರೆ, ನಾಳೆ ಈ ದೇಶವನ್ನ ಆಳುವಂತವ್ರು ನೀವು, ಈ ದೇಶವನ್ನ ಮುನ್ನಡೆಸುವಂತವ್ರು ನೀವು. ಹಾಗಾಗಿ ನಿಮಗೆ ಈ ಅರಿ ಸಂವಿಧಾನದ ಬಗ್ಗೆ ಜ್ಞಾನವನ್ನ ಕೊಡ್ಬೇಕಾಗ್ತದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅನೇಕ ರಾಜರು ಈ ದೇಶವನ್ನು ಆಳ್ತಾ ಇದ್ರು.
ಆಯಾ ರಾಜ್ಯರು ಅವರಿಗೆ ಸಂಬಂಧಪಟ್ಟಂತ ಕಾನೂನುಗಳನ್ನ, ಕಟ್ಟಳೆಗಳನ್ನ ರೂಪಣೆ ಮಾಡ್ಕೊಂಡ್ ಬಂದರು. ಆದ್ರೆ ಯಾರಿಗೂ ಕೂಡ ಅದರ ಬಗ್ಗೆ ಗೋಜಿಗೆ ಹೋಗ್ಲಿಲ್ಲ. ಹಲವಾರು ಪ್ರಾಂತ್ಯಗಳಿದ್ದವು ಈ ದೇಶದಲ್ಲಿ. ನಾನೂರಕ್ಕಿಂತ ಹೆಚ್ಚು ರಾಜರು ಈ ದೇಶವನ್ನು ಆಳ್ತಾ ಇದ್ರು. ಅದರ ಮಧ್ಯದಲ್ಲಿ ಬ್ರಿಟಿಷರು ನಮ್ಮ ದೇಶಕ್ಕೆ ಬರ್ತಾರೆ ವ್ಯಾಪಾರಕ್ಕಾಗಿ. ವ್ಯಾಪಾರಕ್ಕೆ ಬಂದು ಈ ದೇಶವನ್ನೇ ಕಬ್ಜಾ ಮಾಡ್ತಾರೆ. ಹೋರಾಟಗಳು ಪ್ರಾರಂಭ ಆಗ್ತದೆ ಸ್ವಾತಂತ್ರ್ಯದಲ್ಲಿ. ದೇಶವನ್ನ ಬಿಡುಗಡೆಗೊಳಿಸಬೇಕು ರಾ ಬೇರೆಯವರ ಕೈಯಿಂದ, ಪರಕೀಯರಿಂದ. ಹೋರಾಟಗಳು ಪ್ರಾರಂಭವಾಗಿ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಾಗ ನಮಗೆ ಒಂದು ಸಂವಿಧಾನವನ್ನ ಬೇಕು ಅಂತ ಹೇಳಿ ಮೋತಿಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಆಗ್ತದೆ. ಆ ಸಮಿತಿ ಸಾವಿರದ ಒಂಬೈನೂರ ಮೂವತ್ತು ಮತ್ತು ನಲವತ್ತರಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸಭೆಗಳು ನಡೆಯುತ್ತದೆ. ಈ ಸಭೆಗಳಲ್ಲೆಲ್ಲ ತೀರ್ಮಾನ ತೆಗೆದುಕೊಂಡ ನಂತರ ಕೆಲವು ವಿಚಾರಗಳಲ್ಲಿ ಗೊಂದಲಗಳಾಗ್ತದೆ, ಸಭೆ ಮುಂದೂಡೋಗ್ತದೆ, ಮತ್ತೆ ಬರೋದೇ ಇಲ್ಲ. ಎರಡನೇ ಮಹಾಯುದ್ಧ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಎರಡನೇ ಮಹಾಯುದ್ಧ ಅಂತ್ಯಗೊಳ್ಳುತ್ತದೆ. ಯು ಕೆಯಲ್ಲಿ ರಾಜ್ಯ ರಾಜ್ಯ ಆಳ್ವಿಕೆ ಬರುತ್ತೆ, ಅಲ್ಲಿ ಸರ್ಕಾರ ರಚನೆ ಆಗ್ತದೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಕಂದಾಯ ಸಚಿವರಿಗೆ, ಮಾನ್ಯ ಗೃಹ ಸಚಿವರಿಗೆ, ಅಲ್ಲ, ಆ, ಸಮಾಜ ಕಲ್ಯಾಣ ಸಚಿವರಿಗೆ ಹಾಗೂ ಉಸ್ತುವಾರಿ ಸಚಿವರಿಗೆ, ಈ ನಾಲ್ಕು ಜನರಿಗೂ ಮಂತ್ರಿಗಳಿಗೂ ನಾವು ಸರ್ಕಾರಕ್ಕೆ ಈ ವಿಷಯವನ್ನು ಮನವಿ ಸಲ್ಲಿಸಿದ್ದೇವೆ. ಆದರೆ ಆ ಬೇಡಿಕೆ ಈಡೇರಲಿಲ್ಲ. ಪ್ರತಿಯೊಂದು ವಸ್ತುವನ್ನು ಪಡೆಯಬೇಕಾದ್ರೆ ನಾವು ಹೋರಾಟದ ಮೂಲಕನೇ ಪಡಿಬೇಕಾ? ಈ ಸಂವಿಧಾನದ ಆಶಯವನ್ನು ಯಥಾವತ್ತಾಗಿ ಜಾರಿಗೊಳಿಸಿದ್ರೆ ನಮ್ಮ ದೇಶ ಸುಭಿಕ್ಷವಾಗುತ್ತೆ. ವಿದ್ಯಾರ್ಥಿಗಳೇ, ದಯವಿಟ್ಟು ಕೂತ್ಕೊಳ್ಳಿ.
ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ತಾಲೂಕು ತಹಶೀಲ್ದಾರ್ ಪ್ರವೀಣ್, ಪುರಸಭೆಯ ಮುಖ್ಯಾಧಿಕಾರಿ ಪಟ್ಟಚರವಂಡ ನಾಚಪ್ಪ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಕವಿತಾ, ಮುಖಂಡರಾದ ಮಹದೇವ್, ರಜನಿಕಾಂತ್, ಗಣೇಶ್, ಪರಶುರಾಮ್ ಮತ್ತಿತರರು ಪಾಲ್ಗೊಂಡಿದ್ದರು.